ಮಕ್ಕಳ ಎಲ್ಲ ಕೈಗಳೆಲ್ಲ ಸ್ವಚ್ಛ ಮಾಡ್ಕೊಂಡು ಬಂದಿರಿ. ಹಿಂಗ್ ಮಾಡ್ರಿ ನೋಡೋಣ, ಉಗುರು ನೋಡ್ತೀನಿ ನಾನು. ನೋಡೋಣ. ಅಪ್ಪ ಸೂರಜ್, ನೋಡಿಲ್ಲಿ ನಿನ್ನ ಕೈಗೆಲ್ಲ ಎಷ್ಟೊಂದು ಉಗುರು ಬಂದಿದಾವು ನೋಡೋಣ. ಹಾ, ನಿಂದು ಅದಾವು, ಕಟ್ ಮಾಡೋಣ. ನೀವು ಹಿಂಗೆಲ್ಲ ಯಾವಾಗ್ಲೂ ಸ್ವಚ್ಛ ರೀತಿ ಕಾಪಾಡ್ಕೋಬೇಕು. ಹಿಂಗೆಲ್ಲ ನೀವು ಇದು ಮಾಡಬಾರ್ದು. ಏನು, ಯಾಕಂದ್ರೆ ಹೊಲಸು ಹೊಲಸೆಲ್ಲ ಈ ಊರಲ್ಲಿ ಬಂದ್ಬಿಟ್ಟು ಎಲ್ಲ ಏನಪ್ಪಾ ಅಂದ್ರೆ ಆರೋಗ್ಯ ಹಾಳಾಗ್ತದ. ಏನು ನೋಡಿಲ್ಲಿ ಈಗ ಎಷ್ಟು ಅಪ್ಪ, ಛೇ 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 ಛೇ. ಹೌದು, ನೋಡಿಲ್ಲಿ ಉಗುರು ಸ್ವಚ್ಛತೆ ಕಾಪಾಡ್ಕೋಬೇಕಲ್ಲ. ಡೈಲಿ ನೀವು ಏನ್ ಮಾಡ್ಬೇಕು? ಉಗುರನ್ನ ಹಂಗೆ ಚೆಕ್ ಮಾಡ್ಕೊಂತ ಕಟ್ ಮಾಡ್ಕೊಂತ ಇರ್ಬೇಕು. ಹಾ, ಮನೇಲೆಲ್ಲ ನಿಮ್ಮ ಅಪ್ಪ ಅಮ್ಮಂದಿರಿಗೆ ಹೇಳ್ಬೇಕು ಉಗುರು ಕಟ್ ಮಾಡ್ಬೇಕು ಅಂತ. ಸೂರಜ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಅದಾವ ಉಗುರು. ಹಾ, ಮನೇಲೆಲ್ಲ ಹೇಳ್ಬೇಕು. ಏನೋ ಇದ್ರಲ್ಲಿ ರೋಗಗಳು ಬರೋ ಚಾನ್ಸಸ್ ಇರ್ತಾವ. ಏನೋ ಡೆಂಗ್ಯೂ, ಮಲೇರಿಯಾ ಇವು ಬಹಳಷ್ಟು. ಆರೋಗ್ಯದಿಂದ ಕಾಪಾಡ್ಕೋಬೇಕಂದ್ರ ನಾವೇನ್ ಮಾಡ್ಬೇಕು? ಕೈಗಳನ್ನ ಸ್ವಚ್ಛತೆಯಿಂದ ಇಡ್ಬೇಕು. ಅಲ್ಲಿ ಇಲ್ಲಿ ಮಣ್ಣಾಗ ಅದ್ರಾಗ ಇದ್ರಾಗ ಕೈ ಆಡಿಸ್ತಿರಲ್ಲ, ಆಯ್ತಾ? ಸ್ವಚ್ಛ ಐತೆ ನೋಡಿ, ಎಷ್ಟು ಕ್ಲೀನ್ ಆಗಿ ಕಾಣ್ಲಿಕ್ಕೆ ನೋಡಲ್ಲಿ. ನೋಡೋಣ ಸೂರಜ್, ನೋಡೋಣ ನಿನ್ ಕೈ. ಬಾ ಇಲ್ಲಿ, ಮುಂದ್ಕದ್ ಬಾ, ಮುಂದ್ಕದ್ ಬಾ, ನೋಡೋಣ. ನೋಡಿ, ಕಟ್ ಮಾಡ್ಬೇಕಲ್ಲ. ಇದೆಲ್ಲ ಮನೆಯಲ್ಲೆಲ್ಲ ಅಮ್ಮಗೆ ಹೇಳ್ಬೇಕು. ಅಮ್ಮಗೆ ಹೇಳಿ ನಾನು ಉಗುರು ಕಟ್ ಮಾಡಮ್ಮ ಅಂತ ಹೇಳ್ಬೇಕು, ಸರಿನಾ? ನೋಡ್, ನನ್ನ ಉಗುರು ಅದಾವೇನ್ ನೋಡಿಲ್ಲಿ, ಅದಾವಲ್ಲ? ಇಲ್ಲಲ್ಲ? ಹಂಗ ನೀವು ಕೂಡ ಸ್ವಚ್ಛ ಇರ್ಬೇಕು. ಹಾ, ಬೆಳಿಗ್ಗೆ ಎದ್ದ ತಕ್ಷಣ ಖುಷಿ, ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು? ಸ್ವಚ್ಛತೆ ಕಾಪಾಡ್ಕೋಬೇಕು. ಸರಿ.